ಹಲೋ ಬೆಸ್ಟೀಸ್, ಇವತ್ತಿನ ನಮ್ಮ ಲೀಫಿ ವೆಜಿಟೇಬಲ್ ಕರ್ರಿ ಹರಿವೆ ಸೊಪ್ಪು, ತೋಟಕೂರ, ಅಮರ್ನಾಥ್ ಲೀವ್ಸ್ ಅಂತೀವಿ. ಒಂದು ಕುಕ್ಕರ್ನಲ್ಲಿ ಆಯಿಲ್ ಹಾಗೆ ಜೀರಿಗೆ ಸ್ವಲ್ಪ, ಅರಿಶಿನ ಪುಡಿ ಕಾಲು ಸ್ಪೂನಷ್ಟು ಮುಂಚೆನೇ ಚಾಪ್ ಮಾಡಿ, ಒಂದು ಲಾರ್ಜ್ ಸೈಜ್ ಈರುಳ್ಳಿ ಹಾಗೆ ಎರಡು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಇದೆಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಇವಾಗ ಸೊಪ್ಪು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನಾನಿಲ್ಲಿ ಕ್ಲಿಯರಾಗಿ ತೋರ್ಸೋಕ್ಕೆ ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ. ಇದೆಲ್ಲ ಫ್ರೈ ಆದ ನಂತರ ಕಾಲು ಭಾಗಕ್ಕೆ ಬರುತ್ತೆ ಅಷ್ಟೇ. ಸೊ ನಾನು ನೆಕ್ಸ್ಟು ಕುಕ್ಕರ್ ಚೇಂಜ್ ಮಾಡ್ತೀನಿ. ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಒಂದು ಟೊಮ್ಯಾಟೊ ಮಿಕ್ಸ್ ಮಾಡ್ತಾ ಒಂದು 5 ನಿಮಿಷ ಎಲ್ಲ ಫ್ರೈ ಮಾಡ್ತಾ ತಿರುಗಿಸ್ತಾ ಇರಬೇಕು. ನೆಕ್ಸ್ಟು ಎರಡೇ ಎರಡು ಸ್ಪೂನಷ್ಟು ನೀರು ಹಾಕಿ 3 ವಿಷಲ್ಸ್ ಬರೋವರೆಗೂ ಕುಕ್ಕರ್ ಇಡಿ. ವಿಷಲ್ ಆರಿದ ನಂತರ ಸ್ಟವ್ ಆನ್ ಮಾಡಿಕೊಂಡು, ಇದರಲ್ಲಿ ಇನ್ನೂ ನೀರಿರುತ್ತೆ, ಸೊಪ್ಪು ಹಾಕಿದ್ದು ಎರಡೇ ಸ್ಪೂನ್ ನೀರು ಹಾಕಿದ್ರು ನೀರು ಬಂದಿರುತ್ತೆ. ಇವಾಗ ಈ ನೀರೆಲ್ಲ ಹೋಗುವವರೆಗೂ ಈ ಸೊಪ್ಪೆಲ್ಲ ಈ ಥರ ಮಸೀತಾ ಕಲಿಸ್ತಾ ಇರಬೇಕು. 1.5 ಸ್ಪೂನಷ್ಟು ಖಾರ ಪುಡಿ ಹಾಕಿ ಇದನ್ನು ಚೆನ್ನಾಗಿ ಮಸಿತಾನೆ ತಿರುಗಿಸ್ತಾ ಇರಬೇಕು. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ನೀರೆಲ್ಲ ಖಾಲಿಯಾಗಿ ಆಯಿಲೆಲ್ಲ ಸಪ್ರೇಟ್ ಹಾಕಬೇಕು. ಅಷ್ಟುವರೆಗೂ ಇದು ಕುಕ್ ಮಾಡ್ತಾನೆ ಇರಬೇಕು. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಯಿಲೆಲ್ಲ ಸಪ್ರೇಟ್ ಆದ ನಂತರ ಹರಿವೆ ಸೊಪ್ಪು ಕರ್ರಿ ರೆಡಿಯಾಗಿದೆ. ಇವಾಗ ಅನ್ನಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಈ ರೆಸಿಪಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಬನ್ನಿ. ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಮಾತಾಡ್ಕೊಳ್ಳೋಣ.